ನಮಸ್ಕಾರ ಅಜ್ಜರ.
ನಮಸ್ಕಾರ.
ಹ್ಞೂ, ಏನು ನಿಮ್ಮದು ಹೆಸರು ಏನು ಎಲ್ಲ ಹೇಳ್ಕೊಂಡು ಹೇಳಿ.
ಹೇಳಿ. ನಮ್ಮದು ನಮ್ಮ ಹೆಸರು ನನ್ನ ಸಾಬ್ ದಿವಾನ್ ಅವ್ರಿ.
ಹ್ಞೂ
ನಮ್ಮದು ಹಿರೇಬೆಂಡಿಗೆರೆ.
ಹ್ಞೂ
ನಾವು ನಾಲ್ಕು ಎಕರೆ ಇಪ್ಪತ್ತೇಳು ಗುಂಟೆ ಜಮೀನು ಐತೆ ನಮ್ಮದು.
ಹ್ಞೂ ಹ್ಞೂ
ಅದ್ರಾಗ ನಾವು ಮಾವಿನ ಗಿಡ ಹಚ್ಚೇವಿ ರೀ, ಮತ್ತು ಬೌಂಡ್ರಿಗೆ ಹುಣ್ಸೆ ಗಿಡ ಹಚ್ಚೇವಿ, ಒಳಗೆ ಒಂದು ನೂರ ಎಪ್ಪತ್ತು ಮಾವಿನ ಗಿಡ ಹಚ್ಚೇವಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಒಳಗೆ ಮತ್ತು ಒಂದೊಂದು ಲೈನು ತೆಂಗಿನ ಗಿಡ ಹಚ್ಚೇವಿ ಒಂದು ಐವತ್ತು ಗಿಡ.
ಹ್ಞೂ
ಆಮೇಲೆ ಒಂದು ಇಪ್ಪತ್ತೈದು ಪ್ಯಾರ್ಲೆ ಗಿಡ ಹಚ್ಚೇನಿ ರೀ, ಮತ್ತು ದೊಡ್ಲಿ ಗಿಡ ಹಚ್ಚೇನಿ ಒಂದೆರಡು.
ಹ್ಞೂ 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 ಹ್ಞೂ
ಮತ್ತು ಏನರಪ್ಪ ಇದು ಚಳ್ಳಕಾಯಿ, ಉಪ್ಪಿನಕಾಯಿ ಹಾಕಾರ ನೋಡಿರಿ ಚಳ್ಳಕಾಯಿ, ಅವು ಒಂದು ಎಂಟು ಗಿಡ ಬೆಳೆಸೀನಿ.
ಹ್ಞೂ ಹ್ಞೂ ಎಲ್ಲ ಜವ ಏನು ಕೆಮಿಕಲ್ ಗಿಮಿಕಲ್ ಏನು ಹಾಕಲ್ಲ, ಆರ್ಗಾನಿಕ್ ಬೆಳಿತೀರಿ.
ಯಾವುದೇನಿಲ್ಲ ಇವತ್ತಿಗೂ ಈಗ ಅದು ಬೀಳು ಬೀಳವಲ್ದು, ನಾವು ಅದನ್ನು ಉಪಯೋಗ ಮಾಡೋಂಗಿಲ್ಲ ಈ ಕೆಮಿಕಲ್.
ಹ್ಞೂ ಮತ್ತು ಏನಾರು ರೋಗ ಹೂಜಿ ಹುಳ ಕಡಿದ್ರೆ ಅವನ್ನ ಏನು ಮತ್ತೆ ಹೆಂಗೆ ಸಿಂಪಡಣೆ ಮಾಡ್ತೀರಿ, ಏನು ಮಾಡ್ತೀರಿ?
ಕಡಿದ್ರೆ ಅವಕ್ಕೆ ಅದಕ್ಕೆ ನಾವು ಇವು ಸಾವಯವ ಪದ್ಧತಿ ಒಳಗೆ ನಾವು ಅವಕ್ಕೆ ತಯಾರು ಮಾಡ್ತೇವೆ.
ಅದ ಏನು ಮಾಡ್ತೀರಿ ಹೇಳ್ರಿ ಮತ್ತೆ. ಈಗ ಹೂಜಿ ಕಡಿತಪ್ಪ, ಅದಕ್ಕೆ ಹೂಜಿ ಬಂತಂದ್ರೆ ಅದನ್ನ ಏನು ಮಾಡ್ತೀರಿ?
ಅದ್ರಾಗ ನಾವು ಅದಕ್ಕೆ ನೋಡಿರಿ ಒಳ್ಳೆಣ್ಣೆ, ಒಳ್ಳೆಣ್ಣೆಗ ತತ್ತಿ ಒಡೆದು ಹಾಕಿ ಅದನ್ನು ಹೊಡಿತೀವಿ.
ಹ್ಞೂ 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 ಸ್ಪ್ರೇ ಮಾಡ್ತೀರಿ.
ಹ್ಞೂ ಸಿಂಪಡಣೆ ಮಾಡ್ತೀವಿ.
ಹ್ಞೂ, ಸಿಂಪಡಣೆ ಮಾಡೋದು. ಹ್ಞೂ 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 ಬೇವಿನ ಕಷಾಯ ನೀವೇ ತಯಾರು ಮಾಡ್ತೀರೇನ?
ಮತ್ತು ಬೇವಿನ ಕಷಾಯ ಮಾಡ್ತೀವಿ. ಹ್ಞೂ ಹ್ಞೂ ನಾವು ಮಾಡ್ತೇವೆ ರೀ.
ಹ್ಞೂ ಹ್ಞೂ
ಮತ್ತು ನಮ್ಮ ಇದ್ರಾಗ ಅದು ಇದು ಮರ ಅಂತ
ಇವತ್ತು ಜವಾರಿ ಸಂತೆಗೆ ಏನೇನು ತಂದಿರಿ?
ಇವತ್ತು ಈ ನಾವು ರೈತರ ಕಡೆ ವರಿ ಅಲ್ಲ, ಅಲಸಂದಿ ಬ ತಂದೇವ್ರಿ.
ಹ್ಞೂ
ಅಲಸಂದಿ ಜವಾರಿ ತೊಗರಿ ಬ್ಯಾಡ್ರಿ, ಇವು ಜವಾರಿ ಅಲಸಂದಿ.
ಹ್ಞೂ ಹ್ಞೂ
ಮತ್ತು
ಉದ್ದನ?
ಇವು ಉದ್ರಿ, ಇವು ಇವು ಕೆಂಪು ಕಡ್ಲೆ ತಂದೇವ್ರಿ.
ಹ್ಞೂ ಹ್ಞೂ
ಮತ್ತು ಗುರೆಳ್ಳು ತಂದೇನು ರೀ, ಇಲ್ಲಿ ಗುರೆಳ್ಳು.
ಹ್ಞೂ ಗುರೆಳ್ಳು.
ಹ್ಞೂ
ಹ್ಞೂ ಇವು ಹೆಂಗೆ ಹೆಂಗೆ ಕೊಡ್ತೀರಿ ಇವ್ನ ಹೆಂಗೆ ಕೆ ಜಿ?
ಇವು ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಕೊಡ್ತೇವೆ ನೋಡಿ.
ನೂರ ಇಪ್ಪತ್ತು ರೂಪಾಯಿ ಕೆ ಜಿ.
ಹ್ಞೂ ಈ ತೊಗರಿ ಬೇಳೆ ನೂರ ನಲ್ವತ್ತು ರೂಪಾಯಿ ಕಿಲೋ ಕೊಡ್ತೇವೆ.
ಇದು ತೊಗರಿ ನೂರ ನಲ್ವತ್ತು ರೂಪಾಯಿ ಕೆ ಜಿ.
ಹ್ಞೂ ಇದು ನೂರು ರೂಪಾಯಿ ಕೆ ಜಿ ಕೊಡ್ತೇವೆ.
ಇದು ಅಲಸಂದೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ
ಮತ್ತು ಇವು ನಮ್ಮ ರೈತರ ಕಡೆನೇ ಬೆಳೆದಿದ್ದು ತೊಗೊಂಬಂದೇನೆ ಡ್ರ್ಯಾಗನ್ ಫ್ರೂಟ್.
ಹ್ಞೂ ಹ್ಞೂ ಹ್ಞೂ
ಇದು ನೂರು ರೂಪಾಯಿ ಕೆ ಜಿ ಕೊಡ್ತೇವೆ.
ನೂರು ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ
ನೂರು ರೂಪಾಯಿ ಕೆ ಜಿ. ಹ್ಞೂ ಒಂದು ಬರುತ್ತೆ ಒಂದು
ಹ್ಞೂ ಪೀಸ್ ಗಟ್ಟಲೆ ಎಂಬತ್ತು ರೂಪಾಯಿ ಕೊಟ್ಟೇನೆ.
ಪೀಸ್ ಗಟ್ಟಲೆ ಎಂಬತ್ತು ರೂಪಾಯಿ. ಹ್ಞೂ
ಇದು ದಾಳಿಂಬ್ರ, ಇದು ಅಲ್ಲೇ ನಮ್ಮ ರೈತರ ಕಡೆಯಿಂದ ತಂದಿವ್ರಿ.
ಹ್ಞೂ
ಇದು ಎಂಬತ್ತು ರೂಪಾಯಿ ಕಿಲೋ ಮಾರ್ತೀವಿ.
ಎಂಬತ್ತು ರೂಪಾಯಿ ಕಿಲೋ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಓಕೆ. ಹ್ಞೂ
ನಾವು ಮತ್ತೆ ಬೇರೆ ಹೋಗೋಣಪ್ಪ ಬೇರೆ ಕಡೆ, ನಮ್ಮ ನಮ್ಗೆ ನೀವು ತಂದು ಕೊಡ್ರಿ, ಮತ್ತು ಅದು ಅಷ್ಟಕ್ಕೆ ಹೋಗೋಣ ಅಂದಿದ್ದಕ್ಕೆ ಮಾರ್ಕೆಟ್ಲಿಂದ ಇದು ತಂದೆ ನೋಡಿರಿ ಸೇಬ ಸೇಬಣ್ಣ.
ಏನದು ಸೇಬಣ್ಣು? ಇವು ಹೆಂಗೆ ಕೆ ಜಿ ರೀ?
ಇದು ಈಗ ನೂರ ನಲ್ವತ್ತು ರೂಪಾಯಿ ಕೆ ಜಿ ಕೊಡ್ತೇನೆ ರೀ.
ನೂರ ನಲ್ವತ್ತು ರೂಪಾಯಿ ಕೆ ಜಿ.
ಹ್ಞೂ ಅವನು ಇಲ್ಲೇ ಇದ್ರಾಗ ಹುಬ್ಬಳ್ಯಾಗ ತಂದೆ.
ಎಲ್ಲಿಂದ ತರಿಸಿರಿ ಅವನ್ನ? ಹುಬ್ಬಳ್ಯಾಗ ತರಿಸಿರ್ತೀರಿ.
ಹ್ಞೂ
ಓಕೆ. ಕಾಶ್ಮೀರದಿಂದ ಬಂದಿರೋ ಸೇಬುಕಾಯಿ.
ಎಲ್ಲಿ ಅವರು ಬೆಳೆದಿದ್ದು ಆ ಕಡೆ ಬಂದಿದ್ದು, ಇಲ್ಲೆಲ್ಲಿ ಬೆಳಿತೀವ್ರಿ ನಾವು?
ಹೌದು, ಇಲ್ಲಿ ಬೆಳೆಯಂಗಿಲ್ಲ.
ಇಲ್ಲಿ ಬೆಳೆದಿಲ್ಲ.
ಹ್ಞೂ
ಆದ್ರೆ ಅದು ಕಸ್ಟಮರಿಗೆ ಬೇಕಂತಾರಲ್ಲ, ನಾವು ಅವ್ನ ತಂದು ಕೊಡಬೇಕು ಅವ್ರಿಗೆ.
ಹ್ಞೂ ಓಕೆ
ಅಷ್ಟಕ್ಕೆ ಬೇರೆ ಅಲ್ಲಿ ಹೋಗ್ತಾರೆ ಅವರು, ಇನ್ನು ಮತ್ತೆ ಇಲ್ಲಿಂದ ಬಿಟ್ಟು ಬೇರೆ ಸಂತಿಗೆ ಹೋಗ್ಬೇಕು.
ಓಕೆ ಓಕೆ
ಹಂಗಾಗಬಾರ್ದು ಅನ್ನೋ ಸಲುವಾಗಿ ಅವ್ನು ತೊಗೊಂಬರ್ತಾನೆ.
ಓಕೆ ಅಜ್ಜ, ಓಕೆ.
ಮತ್ತು ತೆಂಗಿನಕಾಯಿ ತಂದೆ.
ತೆಂಗಿನಕಾಯಿ ಹಾಂ, ನಿಮ್ಮ ತೋಟದ್ದು?
ಹ್ಞೂ ಹೌದು ರೀ.
ಹ್ಞೂ ಹ್ಞೂ ಹ್ಞೂ
ಜವಾರಿ ಇದು ಅವು ಕಾಯಿ ಯಾರು ಒಬ್ಬೊಬ್ಬರು ಅವನು ಬೇಕಂತಾರೆ, ಪೂಜಾಕ್ಕೆ ಅಂಥವು ಶಿಪ್ ಧರಿಸ್ಲೇಬೇಕಂದಿದ್ದಕ್ಕೆ ತಂದೇನು ಒಂದೆರಡು.
ಹ್ಞೂ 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 ಹ್ಞೂ
ಸೋರೆಕಾಯಿ ರೀ, ಸೋರೆಕಾಯಿ ಇದು ಕಡಿಮೆ ಅಂದರೂ ಹತ್ತು ಕೆ ಜಿ ಮಟನೂ ಬರ್ತೈತೆ ರೀ ತೂಕ.
ಹ್ಞೂ ಹ್ಞೂ ಹಾಂ ಹ್ಞೂ ಇವನ್ ಎದಕ್ಕೆ ತಂದಿರಿ ಇಲ್ಲಿ?
ದೊಡ್ಡ ಇಷ್ಟು ದಪ್ಪ ಉದ್ದ ಬರ್ತಾವೆ. ಆದ್ರೆ ಮನೆಮಾರಸ್ತರಿಗೆ ಮನೆಮಾರಸ್ತರಿಗೆ ಉಪಯೋಗ ಆಗೋದಿಲ್ಲ. ದೊಡ್ಡ ದೊಡ್ಡ ಹೋಟೆಲ್ನಾಗ
ಇವನ್ ಎದಕ್ಕೆ ತಂದಿರಿ ಎದಕ್ಕೆ ತಂದಿರಿ ಇಲ್ಲಿ?
ಪಡವಲ್ಕಾಯಿ ಪಡವಲ್ಕಾಯಿ ಬೀಜ ಐತೆ.
ಇಲ್ಲೇ ಇವನ್ನ ಪಡವಲ್ ಕಾಯಿಲ್ರಿ.
ಅಲ್ಲ, ಎದಕ್ಕೆ ತಂದಿರಿ ಹೇಳ್ರಿ.
ಇದು ನಮ್ಮ ಬಿತ್ತೋರಿಗೆ ಕೊಡೋಕೆ ಕೊಡೋ ಸಲುವಾಗಿ ತಂದೆ ರೈತರಿಗೆ.
ಹ್ಞೂ ಏ ಹೆಂಗೆ ರೊಕ್ಕ ರೊಕ್ಕಕ್ಕ
ರೊಕ್ಕಕ್ಕೆ ಏಟ್ ಕೊಡಲಿ, ಬೆಳೆಸ್ಲಿ ಬೆಳೆಸ್ತೇವನ್ನಾರು ಕೊಡೋದು, ಅವ್ರು ಏಟ್ ಕೊಡಲಿ ಬಿಡಲಿ.
ಒಳ್ಳೆ ಬಿಡಲಿ, ಒಟ್ಟು ಜೀದ ಬೀಜ ಉಳಿಲಿ ಅನ್ನೋದಕ್ಕೆ.
ಹಾಂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಸೂಪರ್, ಒಳ್ಳೆ ಕಾನ್ಸೆಪ್ಟು.
ಇದು ತಮಿಳ್ನಾಡಿಂದ ರೀ. ಇದು ಇದು ಗೊಬ್ಬರ ತಯಾರು ಮಾಡೋದ್ರಿ.
ತಮಿಳ್ನಾಡಿನ ತರಿಸಿರಿ. ಏನಿದು?
ಈ ಬಳ್ಳಿ ಹಬ್ತೈತಿ ಇದು. ಈ ಹೌದು ರೀ, ಬಳ್ಳಿ ಹಬ್ತೈತಿ.
ಇದು ಗೊಬ್ಬರ ತಯಾರು ಮಾಡೋದು. ಹ್ಞೂ ಹ್ಞೂ ಒಂದು ಬೀಜ ಹಾಕಿದ್ರೆ ಹ್ಞೂ
ಅದನ್ನು ರೂಟ್ರು ಹೊಡಿಸಿ ಮಣ್ಣಾಗ ಮಣ್ಣಾಗ ಕೂಡ್ಸ್ಬಿಡುತ್ತೆ ಅದನ್ನು.
ಹ್ಞೂ ಹ್ಞೂ ಇವು ಏನು ಬೀಜ ಹಾಕೋವನ್ನ ಒಂದು ಬೆಳೆಸಿ ಬೀಜ ಮಾಡ್ಕೋಬೋದನ್ನ?
ಭೂಮಿ ಫಲವತ್ತದ. ಇದು ಬಿ ಬೆಳೆಸಿ ಬೀಜ ಮಾಡ್ಕೋಬೋದು ರೀ.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಳ್ಳಿ ಭಾಳ ದೊ ಹಬ್ತೈತಿ.
ಹ್ಞೂ
ಬಳ್ಳಿ ಹಬ್ಬಿದ ಕೂಡಲೇ ಅದನ್ನೇನೆಲ್ಲ ರೂಟ್ರು ಹೊಡೆದು ಎಲ್ಲ ಮಣ್ಣಾಗ ಇದು ಮಾಡಿಬಿಟ್ರೆ.
ತೋರಿಸ್ರಿ ಹಿಂಗೆ ಯಾವ್ಯಾವ ತೋರಿಸ್ರಿ ಹಿಂಗೆ. ಹ್ಞೂ
ಭಾಳ ಅದಾವ ರೀ ಜವಾರಿ ಬೆಂಡಿ.
ಹ್ಞೂ ಜವಾರಿ ಬೆಂಡೆ.
ಬೆಂಡೆ ಐತ್ರಿ, ಜವಾರಿ ಬೆಂಡೆ ರೀ.
ಹ್ಞೂ ಹೇಳ್ರಿ ರೀ, ಕೈ ಬಿಡ್ರಿ ಅದನ್ನು.
ಒಂದು ಮೂರು ಐಟಮ್ ಅದಾವೆ ರೀ ಜವಾರಿ ಬೆಂಡ್ಯಾಗನ.
ಹ್ಞೂ ಹ್ಞೂ
ದ ಇದು ಬೇರೆ ರೀ, ಇದು ಬೇರೆ, ಇದು ಬೇರೆ, ಮೂರು ಥರ ಐತಿ ಬೆಂಡೆ.
ಹ್ಞೂ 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 ಮೂರು ಥರ ಬೆಂಡೆ.
ಹ್ಞೂ
ಓಕೆ, ಮತ್ತು ಬೇರೆ ಬೀಜ ಯಾವ್ದಪ್ಪ?
ಹಿರಿ ಅದಾವೆ ರೀ, ಮತ್ತು ತುಪ್ಪಿರಿ, ಹಿರಿ ಹಿರಿ.
ಹ್ಞೂ ಹ್ಞೂ ಯಾರು ಕೇಳಿದ್ರೆ ಒಂದು ದಿವಸ ಒಂದು ದಿವ್ಸ ಕೊಟ್ಟು ಕಳಿಸ್ತೀರಿ, ಮುಂದೆ ನೀವು ಬೀಜ ಮಾಡ್ಕೋರಿ ಅಂತ.
ಹ್ಞೂ ಹ್ಞೂ ಮಾ ಬೆಳೆಸಲ್ರಿ, ಬೆಳೆಸಿ ಮಾರಾಟ.
ಹ್ಞೂ ನೀವು ಎಲ್ಲಿಂದ ಬಂದಿರಿ ಇವ್ರ?
ನಾವೆಲ್ಲೇ ಗೋಡ್ಗೊಬ್ಬ ರೀ.
ಹಾಂ, ಈಗ ಅಜ್ಜರ ಹತ್ರ ಬೀಜ ಸಿಗ್ತಾವ ಅಂತಾನೆ ಬಂದಿರೇನ
ಇಲ್ರಿ, ನಾವು ಕಾಯಿಪಲ್ಲೆ ತಂದೇವ್ರಿ.
ಅಲ್ಲಿ ಅವರು ಅದ ಅಲ್ಲಿ ತರಕಾರಿ ತರಕಾರಿ ತಂದಾರೆ.
ನೀವು? ತಂದಿರಿ ಅಜ್ಜರ ಹತ್ರ ಏನೋ
ಹ್ಞೂ
ಈಗ ಈಗ ತೊಗೊಂಡೇವ್ರಿ ಮತ್ತೆ ತಿಪ್ಪೇರಿಕಾಯಿ ರೀ, ಹೀರೆಕಾಯಿ ಬೀಜ ರೀ.
ಏನು ಏನು ತೊಗೊಂಡ್ರಿ ಇವನ್ನ? ಹಾಂ, ರೊಕ್ಕ ಕೊಟ್ರೇನ?
ಹ್ಞೂ ರೀ, ಒಂದು ಹತ್ತು ಹತ್ತು ರೂಪಾಯಿ ಕೊಟ್ಟಿರ್ತಾರೆ, ಭಾಳ ಇಲ್ರಿ.
ಯಾಕೆ ಕೊಡ್ತಾರೆ.
ಇರಲಿ ಅಜ್ಜರಿಗೆ ಒಂದು ಖರ್ಚಿಗೆ.
ಹ್ಞೂ ಇದು
ಏ ಇಲ್ರಿ, ಹಾಂ ಕೊಟ್ಟಿರ್ತಾರೆ.
ಹಾಂ, ಕುಂಬಳ ಬೀಜ.
ಇದು ಕುಂಬಳ ಬೀಜ ನೋಡ್ರಿ. ಹ್ಞೂ
ಹಾಂ, ಜವಾರಿ ಬಿ ಎಲ್ಲ
ಎಲ್ಲ ಜವಾರಿ ರೀ.
ಜವಾರಿನೇ ರೀ.
ಇವನ್ನೆಲ್ಲ ನೋಡಿ ನೀವು ತೆಗೆದಿಟ್ಟಿರಿ.
ಹ್ಞೂ ನಾವೆಲ್ಲ ಒಂದು ತೆಗ್ದು ತೆಗ್ದು ತೊಗೊಂಬಂದು ಕೊಡ್ತೇನೆ ರೀ ಜನರಿಗೆ.
ಹಾಂ, ಓಕೆ ಓಕೆ ಅಜ್ಜ, ಓಕೆ, thank you, ಸಾಕು.
ಹ್ಞೂ ಇದು ಸಬ್ಬಸಿಗೆ.
ಹಾಂ, ಎಲ್ಲಿ ಸಾಕು. ಒಟ್ಟು ಏನೋ ನಿಂದು ಒಂದು ಸೇವೆ ನೋಡಿ ಯಾರು ಜನರಿಗೆ. ನಮಸ್ಕಾರ ಬಾ, ಭಾರಿ ಹೋ ನಿಮ್ ನಮಸ್ಕಾರ.
ನಮಸ್ಕಾರ ರೀ ಸರ, ನಮಸ್ಕಾರ ರೀ.
ಹಾಂ, ಖುಷಿ ಆಯ್ತಮ್ಮ.
ಹಾಂ ರೀ, ಹಾಂ ಹಾಂ ಖುಷಿ ಆಯ್ತು ರೀ.
ಹಾಂ ಹಾಂ, ಎಲ್ಲಿಂದ ಬಂದಿರಿ?
ಹಾಂ, ನಾವು ನವಲೂರ್ಲಿಂದ ರೀ.
ನವಲೂರು.
ನಾವು ಧಾರವಾಡ ನವಲೂರು, ಅದ್ರ ಒಳಗೆ ಪಕ್ಕ ಹಳ್ಳಿ ಜಿಲ್ಲಾ ರೀ.
ಹಾಂ, ನಾವು ಧಾರವಾಡ ಜಿಲ್ಲಾನ? ಹಾಂ ಹಾಂ.
ಹಾಂ, ಅದ್ರೊಳಗೆ
ಮತ್ತು ಈ ಸೇಬ ಇವು ಏನು ಇವು ಪ್ಯಾರ್ಲಕಾಯಿ?
ಪ್ಯಾರ್ಲಹಣ್ಣು ರೀ.
ಹಾಂ, ಎಲ್ಲಿಂದ ತಂದಿರಿ?
ಹಾಂ,
ಏ ಮಾರ್ಕೆಟ್ನ್ಯಾಗ ತಂದಿರಿ?
ಇಲ್ಲ ಇಲ್ಲ ಇಲ್ಲ, ನವಲೂರು ತೋಟದಾಗಿಂದ ಹರ್ಕೊಂಡು ಬಂದೇವೆ ರೀ ನಾವು.
ಹಾಂ, ನಿಮ್ದ ತೋಟ?
ಇಲ್ಲ ರೀ, ಮಂದಿ ತೋಟ ನಿಮ್ಮಂಥವ್ರು ಅಂತಕ ಅವ್ರಿಗೆ ಹಾಕ್ತಾರೆ ಅವ್ರು ರೈತರು.
ಹಾಂ ಹ್ಞೂ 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 ಹ್ಞೂ
ನಮ್ಮ ಇದಿಲ್ಲ ರೀ, ಅವ್ರು ಹಾಕಿದ ಬಳಿಕ ಅವ್ರ ಕಡೆಯಿಂದ ನಾವು ರೊಕ್ಕ ಕೊಟ್ಟು.
ಮತ್ತು ಅವ್ರು ಕೆಮಿಕಲ್ ಹೊಡೆದು ಈಗ ಎಣ್ಣೆ ಗೊಬ್ಬರ ಮತ್ತು ಹೆಂಗೆ ಬೆಳ್ದಾರ ಅವರು?
ಇಲ್ಲ ಇಲ್ಲ, ಅವರು ಸಗಣಿ ಗೊಬ್ಬರಲಿಂದ.
ಸಗಣಿ ಗೊಬ್ಬರದಾಗ ಬೆಳ್ದಾರ ಇವನ್ನ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ಹತ್ತು ರೀ, ಅಲ್ಲೇ ತರ್ತೇವೆ ರೀ.
ಹಾಂ, ತಾಜಾ ಹಣ್ಣು. ಹಾಂ, ಅಲ್ಲೇ ತರ್ತೀರಿ ನೀವು? ಹ್ಞೂ ಏನು ಕೆ ಹೆಂಗೆ ಹೆಂಗೆ ಕೆ ಜಿ ಕೊಡ್ತೀರವ?
ಹಾಂ, ಇದು ನೂರ ಇಪ್ಪತ್ತು ಕೆ ರೂಪಾಯಿ ಕೆ ಜಿ ರೀ.
ಹ್ಞೂ, ನೂರ ಇಪ್ಪತ್ತು ರೂಪಾಯಿ ಕೆ ಜಿ.
ಹಾಂ, ಕೆ ಜಿ ಅದು ಯಾ ಹಾಂ ಹಾಂ ರೀ.
ಹ್ಞೂ, ಆರ್ಗಾನಿಕ್ಕಾಗಿ ಬೆಳೆದಿರುವಂಥ ಹಣ್ಣಿದು. ಹ್ಞೂ, ಏನು ಕತೆ ನಿನ್ನ ಕತೆ ಏನವ?
ಹಾಂ, ಏನು ನೋಡಿರಿ, ಅಲ್ಲಿಂದ ರಿಕ್ಷಾ ಬಾಡ್ಗೆ ಕೊಡ್ಬೇಕು ರೀ.
ಅಲ್ಲಿಂದ ಅವ್ರ ತೋಟ್ಲಿಂದ ನಾವು ತರ್ಬೇಕು ರೀ, ಅಲ್ಲಿ ಹಚ್ಬೇಕು ರೀ, ಮತ್ತು ಇಲ್ಲಿ ಮಾರಾಟ ತರ್ಬೇಕು ರೀ.
ಹ್ಞೂ ಹ್ಞೂ
ಇವತ್ತು ಜವಾರಿ ಸಂತೆ ಅಂತ ಕೇಸಿ ಇಲ್ಲಿ ಬಂದೇವೆ ರೀ ನಾವು.
ಹ್ಞೂ ಪ್ರತಿ ಭಾನುವಾರ ಇಲ್ಲೇ ಇರ್ತೈತಿ.
ಸಂಡೇಕೊಮ್ಮೆ ಬರ್ತೇವೆ ರೀ. ಹ್ಞೂ ಬರ್ತೈತಿ.
ಹಾಂ, ಬರ್ತಿರ್ತೀರಿ.
ಹ್ಞೂ ಹ್ಞೂ
ಇದಕ್ಕೆ ಸ್ಟಾಲ್ಗೆ ಏನಾರು ದುಡ್ಡು ಕೊಡ್ಬೇಕನ ಇದಕ್ಕೆ ಮಾರಾಟ ಮಾಡಿ ಇದಕ್ಕೂ ಇದಕ್ಕೆ
ಹ್ಞೂ ರೀ, ಇಪ್ಪತ್ತೈದು ರೂಪಾಯಿ ಕೊಡ್ಬೇಕು.
ಇಪ್ಪತ್ತೈದು ರೂಪಾಯಿ ಕೊಡ್ಬೇಕು ಒಂದು ದಿನಕ್ಕೆ.
ಕೊಡ್ಬೇಕು ಒಂದು ದಿನಕ್ಕೆ.
ಹಾಂ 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 ಲಾಭ ಆಗುತ್ತೇನ?
ನೋಡಿರಿ, ಹಣ್ಣು ಹೋದ್ರೆ ಲಾಭ ರೀ.
ಹ್ಞೂ
ಅವ್ರು ಗಂಟಾರು ತೆಗಿಬೇಕಲ್ರಿ ಸರ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಮತ್ತು ಹೋಗ್ಲಿರ್ಕಂದ್ರೆ ಲಾಭದ ಹಣ್ಣು ಉಳ್ದಂದ್ರೆ ಮತ್ತೆ ಏನು ಮಾಡಕ್ಕೆ ಬರಂಗಿಲ್ಲ ರೀ.
ಹೆಂಗೆ ಮತ್ತೆ ಮತ್ತು ಹಣ್ಣು ಹಣ್ಣಾಗಿ ಕೊಳತು ಹೋಗ್ಬಿಡ್ತಾವಲ್ಲ ಅವು, ಲಾಸ್ ಹಂಗೂ ಆಕತ್ತನ?
ಹ್ಞೂ ಹೌದು ರೀ, ಕೊಳತು ಲಾಸ ರೀ ಅದು. ಅದು ಆಗ್ತೈತೆ ರೀ ಸರ.
ಮತ್ತು ಹೆಂಗೋ ಹಿಂಗಾದ್ರೆ ಕಷ್ಟ.
ಏನು ಮಾಡೋದೈತಿ ರೀ ಸರ, ಮತ್ತು ಮಾಡ್ಕೊತ ಬಂದಿದ್ದು ಬಿಡಕ್ಕೆ ಒಂದು ಬರಂಗಿಲ್ಲ ರೀ.
ಹಂಗೇನು ಲಾಸ್ ಆಗಲ್ಲನ?
ಹಾಂ ಆಗ್ತೈತೆ ರೀ. ಒಂದು ಏನೋ ಇಲ್ಲ ಅಂದ್ರೆ ಒಂದು ನೂರ ಇಪ್ಪತ್ತು ರೂಪಾಯಿ ರೂಪಾಯಿ ದುಡಿ ಬರ್ತೈತೆ ರೀ, ಎರಡು ನೂರು ರೂಪಾಯಿ ಸಿಗ್ತೈತೆ ರೀ.
ಹ್ಞೂ ಇಷ್ಟೆಲ್ಲ ಮಾರಾಟ ಮಾಡಿ ಏಟು ದುಡಿತೀವಿ ನೀನು?
ಹ್ಞೂ ನಾವು ರೀ ನೋಡಿರಿ, ಹೋದ್ರೆ ಚಲೋ ರೀ, ಹೋಗ್ಲಿರ್ಕಂದ್ರೆ ತಿಪ್ಪಿಗೆ ಹೋಗ್ತೈತೆ ರೀ, ಹೋಗ್ತೈತಿ.
ಹ್ಞೂ ತಿಪ್ಪೆ ಹೋಗುತ್ತೆ. ಯಾರಿಗ್ಯಾರು ನಿಮ್ಮ ಅಲ್ಲಿ ಊರನ್ನರಿಗೆ ಕೊಡ್ಬೇಕು, ಅಣ್ಣ ತಮ್ಮರಿಗೆ?
ಅಯ್ಯ ಇಲ್ರಿ, ದೂರ ಐತ್ರಿ, ತವ್ರ ಮನೆ ದೂರ ಐತ್ರಿ.
ಹ್ಞೂ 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 ಹ್ಞೂ
ಹ್ಞೂ ನಮ್ದಾರ ಇಲ್ಲೇ ಐತ್ರಿ. ಇಲ್ಲೇ ನವಲೂರು ಒಳಗೆ ಜಗ್ ಬೆಳಿತೈತೆ ರೀ ಇದು, ಹೊಲ ಭಾಳ ಬರ್ತೈತೆ ರೀ.
ಹ್ಞೂ ಹ್ಞೂ ಏನು ಬದುಕಂದ್ರೆ ನಿನ್ನ ಪ್ರಕಾರ ಜೀವನ ಕಷ್ಟಪಟ್ಟು ಮಾಡ್ತೀಯಲ್ಲ, ಏನು ಜೀವನ?
ಹಾಂ ಮತ್ತು ಹಿಂಗಾರ ಹ್ಞೂ ಮಾಡ್ತೇನೆ. ಏನು ರೀ ಇದು ಇದು ಜೀವನ ರೀ.
ಇದೇ ಜೀವನ, ದುಡಿಯೋದೇ ಜೀವನ, ದುಡ್ಕೊಂಡೇನ ಹೊಂಟೇನ.
ಹಾಂ ಇದು ಜೀವನ ರೀ, ಜೀವನ ರೀ. ಹ್ಞೂ
ಹ್ಞೂ ಅಜ್ಜ ಏನು ಮಾಡ್ತಾನೆ? ಅಣ್ಣ ಅವರು ಎಲ್ಲಿ?
ಇದು ಹಚ್ಚ ಹ್ಞೂ ಅಲ್ಲಿ ರೋಡಿನಂತಕ್ ರೀ.
ಅವ್ರು ಬೇರೆ ಮಾಡ್ತಾರೆ.
ಹ್ಞೂ ಇಲ್ರಿ, ಇವತ್ತು ಸಂಡೇ ಅಂತ ಕೇಸಿ ಇಲ್ಲಿ ಬಂದೇವೆ ರೀ ನಾವು.
ಹ್ಞೂ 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 ಇಲ್ಲಾಂದ್ರೆ ಅಲ್ಲೇ ಹಚ್ತಾರೆ.
ಅವ್ರು ಅಲ್ಲೇ ಹಚ್ತಾರೆ ರೀ. ಹ್ಞೂ ಅಲ್ಲೇ ಹಚ್ತಾರೆ.
ಓಕೆ, ಚೆನ್ನಾಗಿದೆ.
ಹಾಂ ಚೆನ್ನಾಗೈತೆ. ಹಾಂ ಹಾಂ ನಮಸ್ಕಾರ ರೀ.
ಓಕೆ ಓಕೆ, ಹಾಂ, ನಮಸ್ಕಾರ.
ಹಾಂ.
ತೊಗೊಂಡು ಬಂದಿರಿ, ನಿಮ್ಮ ಕತೆ ಏನು, ನಿಮ್ಮ ಎತ್ತಿನ ಗಾಣದ ಎಣ್ಣೆಯ ಅಡುಗೆ ಕತೆ ಏನು ಹೇಳಿ.
ಸರ್, ಇದು ತುಂಬ ಎಕ್ಸೈಟ್ ಆಗಿದ್ದೀನಿ.
ಹ್ಞೂ
ನೀವು ಫಸ್ಟ್ ಆಫ್ ಆಲ್ ನೀವು ಬಂದಿದ್ದೀರಾ, ನಾನು ಕೂಡ ತುಂಬ ಎಕ್ಸೈಟ್ ಆಗಿದ್ದೀನಿ. ನಾವೇನು ಗೊತ್ತಾ, ಎತ್ತಿನ ಗಾಣದಿಂದನೇ ಅಡುಗೆ ಎಣ್ಣೆ ತಯಾರು ಮಾಡಬೇಕು ಅಂತ ನಾವು ಒಂದು ವ್ಯವಸ್ಥೆ ಮಾಡಿಕೊಂಡು ಆ ವ್ಯವಸ್ಥೆನಲ್ಲಿ ಈ ಒಂದು ಸಮಾನ ಮನಸ್ಕರು ಅಥವಾ ಇಲ್ಲಿ ಗ್ರಾಹಕರು ಸಿಗ್ಬೋದು ಅಂತಂದು ಅಂದ್ಕೊಂಡು ನಾನು ಪ್ರಕಾಶ್ ಭಟ್ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ.
ಹ್ಞೂ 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 ಹ್ಞೂ
ಇದೇನು ದೇಸಿ ಅಂಗಡಿ ಅದು ಅವ್ರ ಸಾರಥ್ಯದಲ್ಲಿ ನಡೀತಾ ಇದೆಯಲ್ಲ, ಅವರು ಈ ಥರ ನಾವು ಒಂದು ಸಂತೆ ಮಾಡ್ತಾ ಇದ್ದೀವಿ, ಎವ್ರಿ ಜವಾರಿ ಸಂತೆ ಮಾಡ್ತಾ ಇದ್ದೀವಿ, ಆರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹ್ಞೂ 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 ಜವಾರಿ ಸಂತೆ, ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ನೀವು ಇಲ್ಲಿ ಬಂದು ನಮ್ಮ ನಿಮ್ಮ ಪ್ರಾಡಕ್ಟ್ನ ಡಿಸ್ಪ್ಲೇ ಮಾಡೋಂಗಿದ್ರೆ ಮಾಡಿ, ಗ್ರಾಹಕರಿಗೆ ತಲುಪೋ ಹಾಗೆ ನಿಮ್ಗೆ ಆಯಿತು ಅಂತಂದರೆ ಮಾಡಿ ಅಂತಂದು ಕೇಳಿಕೊಂಡಾಗ ಅವರು ಮನಸ್ಫೂರ್ತಿಗೆ ಒಪ್ಕೊಂಡು ನನಗೆ ಅವಕಾಶ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ನಾನು ನಮ್ಮ ಗಾಣದಿಂದ ಎಲ್ಲಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನ ಬಂಕಾಪುರದಲ್ಲಿ ಏನು ನಾವು ಗಾಣ ಮಾಡಿದ್ದೀವಲ್ಲ, ಬಂಕಾಪುರದ ಹೈ ಹೈವೇ ಹೈವೇನಲ್ಲಿ ನಾವು ಗ್ರಾಹಕರಿಗೆ ತಲುಪಬೇಕು ಅಂತಂದು ಹೈವೇನಲ್ಲಿ ಏನು ಜಾಗ ತಗೊಂಡು ಮಾಡಿದ್ದೀವಲ್ಲ, ಅಲ್ಲಿಂದ ಇಲ್ಲಿವರೆಗೂ ತೊಗೊಂಬಂದಿದ್ದೀನಿ.
ಹ್ಞೂ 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 ಅಲ್ಲಿ ಎತ್ತಿನ ಗಾಣ ಇದೆ ನಿಮ್ಮದು? ಹಾಂ. ಹ್ಞೂ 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 ಓಕೆ ಸರ್, ಓಕೆ.
ಎತ್ತಿನ ಗಾಣದಿಂದ ಮಾಡಿರ್ತಕ್ಕಂಥ ಅಡುಗೆ ಎಣ್ಣೆ.
ಮಾಡಿರುವಂಥ ಎಣ್ಣೆ. ಹ್ಞೂ ಹ್ಞೂ ಏನು ತಾವು ಎಷ್ಟೆಲ್ಲ ಹೇಳ್ತೀರಿ, ಏನು ಓದಿರೋ ತಾವು?
ಸರ್, ನಾನು ಇಂಜಿನಿಯರು.
ಇಂಜಿನಿಯರಾ?
ಹೌದೌದು. ನಾನು
ಏನು ರೀ ಸರ, ಇಂಜಿನಿಯರ್ ಓದ್ಕೊಂಡು ಎತ್ತಿನ ಗಾಣದ ಎಣ್ಣೆ ಮಾಡೀರಿ?
ಇಲ್ಲ, ನಾನು ಮೊದಲೆಲ್ಲ ಇಂಜಿನಿಯರ್ ಮುಗಿಸಿ ಬೆಂಗಳೂರಲ್ಲಿ ಕೆಲಸದಲ್ಲಿ ಪ್ರೈವೇಟ್ ಕ ಎಮ್ ಎನ್ ಸಿ ಕಂಪ್ನಿನಲ್ಲಿ ಕೆಲಸದಲ್ಲಿದ್ದೆ.
ಹಾಂ ಹಾಂ
ಸೊ ಟೈಮ್ ಆಗ್ತಿದ್ದಂಗೆ ನನಗೂ ಈ ಸುತ್ತಮುತ್ತ, ನನ್ನ ಸುತ್ತಮುತ್ತ ಅಥವಾ ನಮ್ಮ ಬಂಧು ಬಾಂಧವರು, ಫ್ರೆಂಡ್ಗಳೆಲ್ಲ ಈ ಥರ ಇದ್ರ ಮೇಲೆ ಅವೇರ್ನೆಸ್ ಇಲ್ಲದೆ ಇರೋದನ್ನು ನೋಡಿ ನಾನು ತಿಳ್ಕೊಂಡು ನಾನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಆವಾಗ ನಾನೇ ಒಂದು ಇದು ಉದ್ಯಮ ಸ್ಟಾರ್ಟ್ ಮಾಡೋಣ, ಬೇರೆಯವ್ರಿಗೆ ಎಲ್ಲರಿಗೂ ತಲುಪ್ಸೋಣ.
ಓಕೆ.
ಇವಾಗ ಒಂದು ವ್ಯಾಪಾರ ಮಾಡಬೇಕು ಅಂತಂದರೆ ಒಂದು ಗುರಿ ಇರಬೇಕಲ್ಲ ಸರ್, ಒಳ್ಳೆ ಗುರಿ ಇಟ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ನಾನು ಎತ್ತಿನ ಗಾಣನ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ, ಸಂತೋಷ ಸರ. ನೀವು ಶೇಂಗಾದ ಎಣ್ಣೆ ಮತ್ತು ಕುಸುಬೆ ಎಣ್ಣೆ ಎಲ್ಲ ತಂದಿರ್ತೀರ ಅಂತ ಅನ್ಕೋತೀನಿ, ಹೌಲ್ವಾ?
ಹೌದು ಹೌದು ಹೌದು.
ನಿಮ್ಮ ಹತ್ರ ಸಿಗುತ್ತೆ. ಸರಿ, ಏನು ರೇಟ್ ಇದು?
ಇವಾಗ ಶೇಂಗಾದ ಎಣ್ಣೆ ನಾವು ಆಫರ್ ಪ್ರೈಸಲ್ಲಿ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾಯಿದ್ದೀವಿ.
ಹ್ಞೂ ಮೂರುನೂರ ಐವತ್ತು ಪ್ರೈಸ್ ಐವತ್ತಕ್ಕೆ ಕೊಡ್ತಾ ಇದ್ದೀರಿ.
ಹೌದು ಹೌದು.
ಇದು ಹೇಳಿ.
ಇದು ಕುಸುಬೆ ಎಣ್ಣೆ.
ಹಾಂ ಹಾಂ ಯಾವ್ದು? ಸೂರ್ಯಪಾನ ಎಣ್ಣೆ. ಹಾಂ ಹೇಳಿ.
ಹಾಂ, ಇದು ಸೂರ್ಯಕಾಂತಿ ಎಣ್ಣೆ.
ಹ್ಞೂ ಹಾಗೆ ಹೇಳಿ. ಹ್ಞೂ
ಸೂರ್ಯಕಾಂತಿ ಸೂರ್ಯಕಾಂತಿ ಎಣ್ಣೆ ಆರುನೂರು ರೂಪಾಯಿ ಕೊಡ್ತಾ ಇದ್ದೀವಿ.
ಆರುನೂರು ರೂಪಾಯಿ K G,
Five ninety nine sir. ಹೌದು, per litre, ಒಂದು ಲೀಟರ್ಗೆ.
five ninety nine ಒಂದು ಕೆ ಒಂದು ಲೀಟ್ರಿಗೆ. ಇದು ಕೊಬ್ಬರಿ ಎಣ್ಣೆ?
ಕೊಬ್ಬರಿ ಎಣ್ಣೆ ಐದುನೂರ ತೊಂಬತ್ತೊಂಬತ್ತು
ಅಲ್ಲ ಸರ್, ಮಾರುಕಟ್ಟೆಯಲ್ಲಿ ನಾವೇ ನೂರ ಐವತ್ತು ಅಥವಾ ನೂರ ತೊಂಬತ್ತು ರೂಪಾಯಿ ಕೊಟ್ಟರೆ ಶೇಂಗಾದ ಎಣ್ಣೆ ಸಿಗುತ್ತೆ.
ಸರ್. ಅದು ಬೇಡ,
ಮತ್ತು ನೀವು ಇನ್ನು ಯಾವುದೋ ಇದು ಕೊಬ್ಬರಿ ಎಣ್ಣೆ ಕೂಡ ಕಡಿಮೆ ರೇಟಲ್ಲಿ ಸಿಗುತ್ತೆ, ಅಲ್ಲಿ ತೊಗೋಬೋದಲ್ಲ, ನಿಮ್ಮಲ್ಲಿ ಯಾಕೆ ತೊಗೋಬೇಕು ನಾವು?
ಆ ಮಾರ್ಕೆಟಲ್ಲಿ ನೀವು, ಹೌದು, ಮಾರ್ಕೆಟಲ್ಲಿ ಹೋಗಿ ನೀವು ಕೊಬ್ಬರಿ ಎಣ್ಣೆ ತೊಗೊಂಬರ್ತೀರ, ಆದರೆ ಕೊಬ್ಬರಿ ಒಣ ಕೊಬ್ಬರಿ ಎಷ್ಟು ರೇಟ್ ಇದೆ ಅಂತಂದು ಒಂದು ಸ್ವಲ್ಪ ಕೇಳಿ.
ಹ್ಞೂ
ಅದನ್ನು ಒಂದು ಸ್ವಲ್ಪ ನಾವು ಆಹಾರನ ತಿನ್ನಬೇಕಾದ್ರೆ ಅದು ಹೇಗೆ ಬರುತ್ತೆ, ಹೇಗೆ ಉತ್ಪಾದನೆ ಆಗುತ್ತೆ ಅನ್ನೋದೊಂದು ಸ್ವಲ್ಪ ವಿಚಾರ ಮಾಡಬೇಕಲ್ಲ.
ವಿಚಾರ ಮಾಡಬೇಕಾಗತ್ತೆ.
ಒಂದು ಕೆ ಜಿ ಎರಡು ಕೆ ಜಿ ಕೊಬ್ಬರಿಗೆ ಒಂದು ಕೆ ಜಿ ಒಂದು ಲೀಟರ್ ಆಯಿಲ್ ಬರುತ್ತೆ.
ಆಯಿಲ್ ಬರುತ್ತೆ. ಹಾಂ ಹಾಂ
ಆಮೇಲೆ ಮೂರು ಕೆ ಜಿ ಶೇಂಗಾ ಬೀಜಗಳಿಗೆ ಒಂದು ಲೀಟರ್ ಆಯಿಲ್ ಬರುತ್ತೆ.
ಹಾಂ ಹಾಂ ಹಾಂ
ಹಾಗಿದ್ದವಾಗ ಅವ್ರು ನೂರ ಐವತ್ತು ರೂಪಾಯಿ ಕೊಡ್ತಾರೆ.
ಹಂಗಾರೆ ಫೇಕ್ ಅದು.
ಏ ಹಂಡ್ರೆಡ್ ಪರ್ಸೆಂಟ್ ಫೇಕು ಸರ್.
ಹಾಂ
ಹೇಗೆ ಕೊಡೋಕ್ಕೆ ಸಾಧ್ಯ? ನನಗಂತೂ ಗೊತ್ತಿಲ್ಲ.
ಓಕೆ, ಇದೇ ನಿಜವಾದದ್ದು.
ಇದೇ ನಿಜವಾದದ್ದು.
ಓಕೆ ಓಕೆ ವೀಕ್ಷಕರೇ, ಎತ್ತಿನ ಗಾಣದ ಎಣ್ಣೆ ಕುರಿತು ಬಹಳಷ್ಟು ಮಾಹಿತಿಯನ್ನು ಪಡ್ಕೊಂಡ್ರಿ. ನಮ್ಮ ಜೊತೆಗಿರ್ತಕ್ಕಂಥ ಸ್ನೇಹಿತರು ಇಂಜಿನಿಯರನ್ನು ಮಾಡಿರ್ತಕ್ಕಂಥವ್ರು, ಅವ್ರು ಇಂಜಿನಿಯರ್ ಮಾಡಿ ಬೇಡ ಅದು ನಾನು ಸ್ವಂತ ಒಂದು ಉದ್ಯೋಗ ಮಾಡೋಣ ಅಂತ ಅಂದ್ಕೊಂಡು ಎತ್ತಿನ ಗಾಣದ ಎಣ್ಣೆ, ಎತ್ತಿನ ಗಾಣದ ಅಡುಗೆ ಎಣ್ಣೆಯನ್ನು ತಯಾರಿಸಬೇಕು ಅಂತ ಹೇಳಿ ಅವರೇ ಸ್ವತಃ ಎತ್ತನ್ನು ತೆಗೆದುಕೊಂಡು ಮತ್ತು ಅವರು ಅವರೇ ಸ್ವತಃ ಒಂದು ಎತ್ತಿನ ಗಾಣದ ಎಣ್ಣೆಯನ್ನು ಹಾಕ್ಕೊಂಡು ಇವತ್ತಿನ ದಿವಸ ಜನರಿಗೆ ಒಳ್ಳೆಯ ಎಣ್ಣೆಯನ್ನು ಕೊಡೋಣ ಅನ್ನೋ ಉದ್ದೇಶದಿಂದ ಒಂದು ಅವರು ಇದನ್ನು ತೆ ಶಾಪನ್ನು ತೆರೆದಿದ್ದಾರೆ. ಇಲ್ಲಿ ಜವಾರಿ ಸಂತೆಗೆ ಬಂದಿದ್ದಾರೆ, ದೇಶಿ ಸಂತೆ ದೇಶಿ ಸಂತೆ ಅಂಗಡಿಗೆ ಬಂದಿದ್ದಾರೆ.
ದೇಸಿ ಅಂಗಡಿ.
ದೇಶಿ ಅಂಗಡಿ ಅಂತ ಹೇಳ್ಬೋದು. ಇಲ್ಲೆಲ್ಲ ದೇಶಿ ಐಟಮ್ಸ್ಗಳು ಸಿಗ್ತಾವ, ನೇರವಾಗಿ ರೈತರು ಮಾಡಿರ್ತಕ್ಕಂಥ ವಸ್ತುಗಳು ಇಲ್ಲಿ ಸಿಗ್ತಾವ. ಅಂಥದ್ರೊಳಗೆ ಈ ಅಡುಗೆ ಎಣ್ಣೆ ಕೂಡ ಸಿಗುತ್ತೆ. ತಾಜಾ ಅಡುಗೆ ಎಣ್ಣೆ ಯಾರಿಗೆ ಬೇಕಾಗುತ್ತೆ ಅವರು ಇವರು ಇವರ ಒಂದು ಫೋನ್ಗೆ ನೀವು ಕರೆ ಮಾಡಿತು ಅಂತಂದ್ರೆ ನಿಮ್ಮ ಮನೆಗೂ ಕೂಡ ಕಳಿಸ್ಕೊಡ್ತಾರೆ ಅವರು. ಅಂದಾಜು ಇಷ್ಟು ಲೀಟ್ರ್ ಅಂತಿರುತ್ತೆ ಅದು. ಅವರು ಅವ್ರ ಜೊತೆ ಮಾತಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದರೆ ದೇವಸಿರಿಯವರ ನಂಬರನ್ನು ಕೂಡ ನಾನು ನಿಮ್ಗೆ ಡಿಸ್ಪ್ಲೇ ಮಾಡ್ತೀನಿ, ಅವ್ರಿಗೆ ಕರೆ ಮಾಡ್ಕೊಂಡು ಹೆಚ್ಚಿನ ಮಾಹಿತಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಅನ್ಕೋತೀನಿ. ಇದನ್ನು ಒಳ್ಳೆಯ ಮಾಹಿತಿ ತಲುಪಿಸಿದ್ದೀನಿ ಅಂತ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ, thank you.